ನಿಧಾನಾಗಿ ಹೇಳ್ತೀನಿ.
Welcome back friends, welcome to the ninety stories. ಬನ್ನಿ, ಇವತ್ತು ಸ್ಪೆಷಲಾಗಿ ಬ್ಯಾಚುಲರ್ ಸ್ಟೈಲಲ್ಲಿ ಕ್ಯಾರೆಟ್ ಹಲ್ವಾ ಮಾಡೋಣ. ಯಾವ ಥರ ಬರುತ್ತೆ ಅಂತ ನೋಡಿ, ಕಮೆಂಟ್ ಮಾಡಿ. ನಿಮ್ಮ ಅಭಿಪ್ರಾಯವೇ ನಮ್ಮ ಶ್ರೀರಕ್ಷೆ. ಫಸ್ಟು ನಮ್ಗೆ ಎಷ್ಟು ಬೇಕಷ್ಟು ಕ್ಯಾರೆಟ್ ತೊಗೊಂಡು ನೀಟಾಗಿ ತೋರ್ಕೊಂಡು, ನಾವು ಎಷ್ಟು ತೊಗೊಂಡಿದ್ದೀನಿ ಅಂದರೆ ಒಂದು ಮುಕ್ಕಾಲು ಕೆ ಜಿಯಿಂದ ಒಂದು ಕೆ ಜಿ ಇರಬೇಕು. ನೀಟಾಗೆಲ್ಲ ತುರ್ಕೊಂಡಿದ್ದೀವಿ. ತುರ್ಕೊಂಡು ನೀಟಾಗಿ ಒಂದು ಬಾಣಲಿ ತೊಗೊಂಡು ಬಾಣಲಿ ತಗೊಂಡು ಒಂದೆರಡು ಮೂರು ಸ್ಪೂನು ತುಪ್ಪ ಬಿಟ್ಕೊಂಡು, ತುಪ್ಪ ಕಾಯ್ತಿದ್ದಂಗೆ ಒಂದು ಟೂ ತ್ರೀ ಮಿನಿಟ್ಸ್ ಬಿಟ್ಟರೆ ತುಪ್ಪ ಎಲ್ಲ ಕರ್ಗೋಗುತ್ತೆ. ತುಪ್ಪ ಕಾಯ್ತಿದ್ದಂಗೆ ನೀವು ತುರ್ಕೊಂಡಿರುವಂಥ ಕ್ಯಾರೆಟ್ನ ನೀಟಾಗಿ ಹಾಕಿ ಮಿಕ್ಸ್ ಮಾಡಿ. ಹಲ್ವ ಮಾಡೋದು ಅಂದರೆ ಟೈಮ್ ಸಖತ್ತು ಟೈಮ್ ತಿನ್ನುತ್ತೆ ಇದು. ಒಂದು ಹಾಫ್ ಆನ್ ಅವರಿಂದ ಫಾರ್ಟಿ ಮಿನಿಟ್ಸ್ ಅಂತೂ ಬೇಕೇ ಬೇಕು ಇದಕ್ಕೆ. ಅಷ್ಟು ಪೇಷನ್ಸಿಂದ ಮಾಡಬೇಕು. ನೀವು ತುರ್ಕೊಂಡಿರುವಂಥ ಆ ಕ್ಯಾರೆಟೆಲ್ಲನೂ ಬಾಣಲಿಗೆ ಹಾಕಿ ಅದು ಹಸಿ ಸ್ಮೆಲ್ ಹೋಗುವವರೆಗೂ ಕೈ ಆಡ್ತಾ ಇರಬೇಕು. ಫ್ಲೇಮ್ ಕಡಿಮೆ ಇರಲಿ. ಲೋ ಫ್ಲೇಮಲ್ಲಿದ್ದರೆ ಅದು ತುಂಬ ಚೆನ್ನಾಗಿ ಬರುತ್ತೆ, ಅಂದರೆ ಬೇಗ ಸೀದೋಗೋ ಚಾನ್ಸಸ್ ಇರುತ್ತೆ. ಒಂದು ಐದರಿಂದ ಹತ್ತು ನಿಮಿಷ ಫುಲ್ಲು ಇದೇ ಥರ ಕೈ ಆಡ್ತಾ ಇದ್ದರೆ ಫುಲ್ ಹಸಿ ಸ್ಮೆಲ್ ಹೋಗಬೇಕು. ಇವಾಗ ನೀವು ನೋಡ್ತಾ ಇರ್ಬೋದು ಕಲರ್ ಯಾವ ಥರ ಚೇಂಜ್ ಆಗಿದೆ ಅಂತ. ಒಂದು ಇಪ್ಪತ್ತರಿಂದ ಒಂದು ಇಪ್ಪತ್ತೈದು ನಿಮಿಷ ಆದಮೇಲೆ ನೋಡಿ, ಫುಲ್ ಡ್ರೈ ಆಗಿದೆ, ಸ್ಮೆಲ್ಲೇನು ಬರ್ತಾಯಿಲ್ಲ. ಹಸಿ ಸ್ಮೆಲ್ ಅಂದ ಅಂದ ತಕ್ಷಣವೇ ಮಿಲ್ಕು ಇದು ವೆರಿ ವೆರಿ ಇಂಪಾರ್ಟೆಂಟು. ಓಕೆ, ನಿಮ್ಮ ಅಳತೆಗೆ ತಕ್ಕಂತೆ ಹಾಲಿರಬೇಕು. ನಾನಿಲ್ಲಿ ಹಾಲನ್ನ ಸುಮಾರು ಒಂದು ಲೀಟ್ರಷ್ಟು ಯೂಸ್ ಮಾಡಿದ್ದೀನಿ, ಯಾಕೆಂದರೆ ನಾನು ಕ್ಯಾರೆಟ್ ಜಾಸ್ತಿನೇ ಯೂಸ್ ಮಾಡಿದ್ದೆ. ಹಾಲೆಲ್ಲ ಹಾಕಿದ್ಮೇಲೆ ಫುಲ್ ಅದನ್ನು ಒಂದು ಅದಕ್ಕೆ ಬರೋದಕ್ಕೆ ಒಂದು ಹತ್ತರಿಂದ ಹದಿನೈದರ ಇಪ್ಪತ್ತು ನಿಮಿಷನೇ ಬೇಕು ಅಂತ ಅಂದ್ಕೊಳ್ಳಿ. ಯಾಕಂದರೆ ಅದು ಫುಲ್ ಎಲ್ಲ ಡ್ರೈ ಆಗಬೇಕು. ಹಾಲು ನೀಟಾಗೆಲ್ಲ ಡ್ರೈ ಆಯ್ತಾ ಇದೆ ಅಂತ ಅಂದ್ಕೊಂಡಾಗ ನೋಡಿ, ನಿಮಗೆ ನಿಮ್ಗೆ ಗೊತ್ತಾಗುತ್ತೆ, ನೀವು ಮಾಡ್ತಾ ಇರ್ತೀರಲ್ಲ, ನೀಟಾಗೆಲ್ಲ ಹಾಲೆಲ್ಲ ಡ್ರೈ ಆಗಿದೆ ಅಂತ ಅಂದ್ಕೊಂಡಾಗ ಸ್ವಲ್ಪ ಅದಕ್ಕೆ ನಾನು ಇಲ್ಲಿ ಒಂದು ಟೂ ಹಂಡ್ರೆಡ್ ಗ್ರಾಮ್ ಅಷ್ಟು ಕೋವಾ ಹಾಕ್ಕೊಂಡಿದ್ದೀನಿ. ನಾ ಕೋವಾ ಹಾಕ್ಕೊಂಡ್ರೆ ಅದು ಸಪ್ರೇಟು ಟೇಸ್ಟ್ ಚೆನ್ನಾಗಿ ಬರುತ್ತೆ. ಹಲ್ವಾಗೆ ಕೋವಾನೇ ಒಂಥರ ಅಡಿಷ್ನಲ್ ಏನೋ ವ್ಯಾಲ್ಯೂ ಆ್ಯಡೆಡ್ ಇದ್ದಂಗೆ, ಅದು ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟು. ಓಕೆ, ಕೋವಾ ಹಾಕ್ಕೊಂಡು ನೀಟಾಗೆಲ್ಲ ತಿರುಗಿಸ್ಕೊಂಡು, ಕೋವಾ ಹಾಕೊಂಡ್ಮೇಲೂ ಒಂದು ಐದರಿಂದ ಒಂದು ಸೆವೆನ್ ಮಿನಿಟ್ಸ್ ನೀಟಾಗೆಲ್ಲ ಇದು ಮಾಡ್ಕೊಳ್ಳಿ. ಒಟ್ಟಲ್ಲಿ ಹಾಲು ಮತ್ತು ಕೋವಾ ಫುಲ್ ಡ್ರೈ ಆಗಬೇಕು. ಅಲ್ಲಿವರೆಗೂ ಅಲ್ಲಿವರೆಗೂ ನೀವು ನೀಟಾಗಿ ಕೈ ಆಡ್ಕೊಂಡಿರಿ. ಒನ್ಸ್ ನಿಮಗೆ ಅದು ಹಾಲು ಮತ್ತು ಕೋವಾ ಎಲ್ಲ ಡ್ರೈ ಆಯ್ತಿದ್ದಂತೆ ಗೊತ್ತಾಯ್ತಿದ್ದಂಗೆ ಶುಗರ್ ಹಾಕೊಳ್ಳಿ. ಶುಗರು ಎಷ್ಟು ಬೇಕು ನಿಮ್ಮ ರುಚಿಗೆ ತಕ್ಕಂತೆ. ಕೆಲವೊಬ್ಬರಿಗೆ ಶುಗರ್ ಜಾಸ್ತಿ ಬೇಕಾಗುತ್ತೆ, ಕೆಲವೊಬ್ಬರಿಗೆ ತುಂಬ ಕಡಿಮೆನೇ ಇದ್ರೇ ಚೆನ್ನಾಗಿದೆ ಅಂತ ಅನಿಸುತ್ತೆ. ನಮಗೆ ಯಾವ ಥರ ಬೇಕು ನಾವು ಆ ಥರ ಹಾಕ್ಕೊಂಡಿದ್ದೀವಿ. ಬಟ್ ನಿಮ್ಮ ರುಚಿಗೆ ತಕ್ಕಂತೆ ನೀವು ಶುಗರ್ನ ಸೇರಿಸ್ಕೊಳ್ಳಿ. ಶುಗರ್ ಸೇರಿಸ್ಕೊಂಡು ಅದೆಲ್ಲ ಅದು ಮತ್ತೆ ವಾಟರ್ ಕಂಟೆಂಟ್ ಆಗಿ ಬರುತ್ತೆ. ಅದನ್ನು ನೀವು ಒಂದು ಐದರಿಂದ ಹತ್ತು ನಿಮಿಷ ಟೈಮ್ ಬೇಕು. ಅದನ್ನು ಫುಲ್ ಎಲ್ಲ ಡ್ರೈ ಆದಮೇಲೆ ಈ ಥರ ಮಾಡ್ತಾಯಿರಿ. ಅಂಟಿಲ್ ಅನ್ಲೆಸ್ ಅದು ಫುಲ್ಲು ಡ್ರೈ ಆಗುವವರೆಗೂ ಒಂದು ಐದರಿಂದ ಹತ್ತು ನಿಮಿಷಗಳ ಕಾಲ ನೀವು ಕೈ ಆಡ್ತಾ ಇರಬೇಕು. ಅದು ಫುಲ್ ಎಲ್ಲ ಡ್ರೈ ಆದಮೇಲೆ ನೋಡಿ, ಆಲ್ಮೋಸ್ಟ್ ಈಗ ಒಂದು ಅದಕ್ಕೆ ಬರ್ತಾ ಇದೆ. ಮೊದಲು ಯಾವ ಥರ ಇತ್ತು, ಇವಾಗ ಯಾವ ಥರ ಇದೆ ನೀವೇ ನೋಡು ನೋಡ್ಬೋದು ಇವಾಗ ಯಾವ ಥರ ಬರ್ತಾ ಇದೆ ಅಂತ. ಆಲ್ಮೋಸ್ಟ್ ಎಲ್ಲ ಇವಾಗ ಡ್ರೈ ಆಗ್ತಾ ಬರ್ತಾ ಇದೆ. ಇದಕ್ಕೆ ನಾವು ಇವಾಗ ಏನು ಮಾಡ್ತೀವಿ ಅಂದರೆ, ನಾವು ಏನು ಮಾಡಿದ್ವಿ, ಶುಗರ್ ಜೊತೆಗೆ ಒಂದು ಸ್ವಲ್ಪ ಏಲಕ್ಕಿ ಪುಡಿ ಹಾಕಿ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ವು, ಅದನ್ನು ಸೇರಿಸ್ತಾ ಇದ್ದೀವಿ. ಆ ಏಲಕ್ಕಿನೇ ಅದು ಸಪ್ರೇಟ್ ಏನೋ ಫ್ಲೇವರ್ ಬೇರೆ. ಅದು ಒಂದು ಏಲಕ್ಕಿ ಹಾಕಿದ್ರೇ ಒಂಥರ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಓಕೆ, ಜೊತೆಗೆ ಸಪ್ರೇಟ್ ಒಂದು ಚಿಕ್ಕದೊಂದು ಬಾಣಲಿ ತಗೊಂಡು ಅದಕ್ಕೆ ನೀವು ಡ್ರೈ ಫ್ರೂಟ್ಸ್ಗಳೆಲ್ಲ ಹಾಕೊಳ್ಳಿ. ನಮ್ಮ ಹತ್ರ ಏನಿದೆ ಅದನ್ನು ನಾವು ಹಾಕಿದ್ದೀವಿ. ನಿಮಗೆ ಯಾವ್ದ್ಯಾವ್ದು ಸರಿ ಅನಿಸುತ್ತೆ ಅದನ್ನೆಲ್ಲ ಹಾಕೋಬೋದು. ನಾವು ಸದ್ಯಕ್ಕೆ ಇಲ್ಲಿ ನಮ್ಮ ಹತ್ರ ದ್ರಾಕ್ಷಿ, ಗೋಡಂಬಿ ಅವೆರಡೇ ಇದ್ದದ್ದು, ಅದನ್ನೇ ನಾವು ಜಾಸ್ತಿ ಹಾಕಿದ್ದೀವಿ. ಅದ್ರ ಬಿಟ್ಟು ನಿಮಗೆ ಬೇರೆ ಯಾವುದು ಕನ್ವೀನಿಯೆಂಟ್ ಆಗಿದೆ, ನಿಮ್ಮ ಮನೆಗಳಲ್ಲಿ ಯಾವುದಿದೆ ಅದನ್ನು ಹಾಕ್ಕೊಂಡು ನೀವು ಮಾಡ್ಕೋಬೋದು. ಇಂಥದ್ದನ್ನೇ ಹಾಕೋಬೇಕು ಅಂತ ಏನಿಲ್ಲ. ನಮ್ಮ ಬ್ಯಾಚುಲರ್ಗೆ ಯಾವುದು ಆ ಟೈಮ್ಗೆ ಯಾವುದು ಅನುಕೂಲ ಆಗಿದೆ ಅದನ್ನು ಹಾಕಿ ನಾವು ಮಾಡಿರ್ತೀವಿ. ಬಟ್ ಇದು ತುಪ್ಪನೂ ನಾವು ಸ್ವಲ್ಪ ಹಾಕೊಂಡಿದ್ದೀವಿ. ಮೊದಲು ಸ್ವಲ್ಪ ಹಾಕೊಂಡಿದ್ವು, ಇವಾಗಲೂ ಸ್ವಲ್ಪ ಹಾಕೊಂಡಿದ್ದೀವಿ. ತುಪ್ಪನೂ ಅಷ್ಟೇ, ಕೆಲವ್ರು ಜಾಸ್ತಿ ತಿಂತಾರೆ, ಕೆಲವ್ರು ಜಾಸ್ತಿ ತಿನ್ನಲ್ಲ. ನಿಮ್ಮ ರುಚಿಗೆ ತಕ್ಕಂತೆ ನೀವು ತುಪ್ಪನ ಸೇರಿಸ್ಕೋಬೋದು. ಸೇರಿಸ್ಕೊಂಡು ಫೈನಲಾಗಿ ನೀವು ಹಲ್ವಾ ಒಳಗಡೆ ತುಪ್ಪ ಅದ್ರ ಜೊತೆಗೆ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿದರೆ ಆಹಾ ಹಾ ಹಾ ನೋಡಿ ಫೈನಲ್ ಟಚ್ ಯಾವ ಥರ ಬರ್ತಾಯಿದೆ ಅಂತ ನೀವೇ ನೋಡ್ಬೋದು. ಇವಾಗ ಆಲ್ಮೋಸ್ಟ್ ಆಗಿದೆ, ನೈಂಟಿ ನೈನ್ ಪಾಯಿಂಟ್ ನೈನ್ ಪರ್ಸೆಂಟಿಗೆ ಹಲ್ವಾ ರೆಡಿ ಇದೆ. ತಿನ್ಬೋದು ಆರಾಮಾಗಿ. ಬಿಲೀವ್ ಮಾಡೋದು ಬ್ಯಾಚುಲರ್ಸ್ನ, ಯಾರಿಗೇನು ಕಡಿಮೆ ಇಲ್ಲ, ತುಂಬ ಚೆನ್ನಾಗಿ ಮಾಡ್ಕೊ ತಿಂತಾರೆ ಬ್ಯಾಚುಲರ್ಸು. ಓಕೆ, ಬ್ಯಾಚುಲರ್ಸ್ ಅಂದರೆ ಸೋಂಬೇರಿಗಳು ಹೋಟ್ಲಲ್ಲಿ ತಿಂತಾರೆ ಆ ಥರ ಏನಿಲ್ಲ. ಅವರೂ ಎಲ್ಲ ಅಡುಗೆನೂ ಮಾಡ್ತಾರೆ, ತುಂಬ ತುಂಬ ಚೆನ್ನಾಗಿ ಮಾಡ್ತಾರೆ. ಫ್ಯಾಮಿಲಿಯವ್ರಿಗಿಂತನೂ ತುಂಬ ಚೆನ್ನಾಗಿ ಅಡುಗೆ ಮಾಡ್ಕೊ ತಿಂತಾರೆ ಆ್ಯಕ್ಚುಲಿ. ಅದಕ್ಕೆ ನಾವೇ ಒಂದು ಉದಾಹರಣೆ. ನೋಡಿ, ತಿನ್ನಿ, ಪ್ರೋತ್ಸಾಹ ಮಾಡಿ. ನಿಮ್ಮ ಕಾಮೆಂಟ್ಗಳಿಗೆ ವೇಟ್ ಮಾಡ್ತಾ ಇರ್ತೀವಿ.
ನಿಮ್ಮ ಒಂದೊಂದು ಕಾಮೆಂಟು ನಮಗೆ ಅತ್ಯಮೂಲ್ಯ. ನಿಮ್ಮ ಒಂದೊಂದು ಕಾಮೆಂಟೇ ನಮ್ಮನ್ನು ಮುಂದೆಗಡೆ ತಗೊಳ್ಳೊಂದು ಹೋಗೋದು. Thank you for watching.